ಕನಕಪುರ ರಸ್ತೆ ಯಲಚೇನಹಳ್ಳಿಯ ಶ್ರೀ ಆದಿಪರಾಶಕ್ತಿ ಅಮ್ಮನವರ ಮಹಾಕುಂಭಾಭಿಷೇಕ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯಲ್ಲಿ ಓಂ ಶಕ್ತಿ ದೇವಾಲಯದ ಸೆಲ್ವಂ ರವರು ಅದ್ದೂರಿಯಾಗಿ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಬಂದಂತಹ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮಾಡಲಾಯಿತು.
ಓಂ ಶಕ್ತಿ ಜಯ ಶಕ್ತಿ ಜಯ ಜಯ ಧಿಂ ಧಿಮ ಶಕ್ತಿ ಭಕ್ತಿಯ ಕಣ್ಣಲ್ಲಿ ನೀ. ಪರಶಕ್ತಿ ಸುರಶಕ್ತಿ ತತ್ಪರ ಪರ ಪರಾಶಕ್ತಿ ಭಕ್ತರ ಬೆನ್ನಲ್ಲಿ ನೀ. ಇಲ್ಲವನೇ ಕಣ್ಣೀರಲೇ ಜಲಪಾತ ತುಂಬಾಗಿದೆ. ಅಲ್ಲದೆಯಲು ಕರಗಿಸಿ ಬಾ ಜೀವನ ಸಂಜೀವಿನಿ ಬಾರೇ. ಜಗದಂಬೆ ಜಗವೇ ನಿನದಂಬೆ, ದುಷ್ಟಬಲ ಕಡಿಯ ದುರ್ಗಾಂಬೆ. ಜಗದಂಬೆ ಜಗವೇ ನಿನದಂಬೆ, ದುಷ್ಟಬಲ ಕಡಿಯ ದುರ್ಗಾಂಬೆ. ಓಂ ಶಕ್ತಿ ಜಯ ಶಕ್ತಿ ಜಯ ಜಯ ಧಿಂ ಧಿಮ ಶಕ್ತಿ ಭಕ್ತಿಯ ಕಣ್ಣಲ್ಲಿ ನೀ. ಪರಶಕ್ತಿ ಸುರಶಕ್ತಿ ತತ್ಪರ ಪರ ಪರಾಶಕ್ತಿ ಭಕ್ತರ ಬೆನ್ನಲ್ಲಿ ನೀ.
ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್.
ಅಜ್ಞಾನದ ನೆನಪಳಿಸು, ವಿಜ್ಞಾನದ ಕನಸಳಿಸು, ಸುಜ್ಞಾನದ ಬೋಧೆ ನೀನು ಪಾಪ ಹರಡಿಸು ಬಾ. ರುದ್ರ ಚಮಕ ಗಮಕ ತಿಳಿಯದು ಜಗಕ್ಕೆ ಬೆಳಕು ಸೂರ್ಯನಂತೆ ಅವನ ಬೆಳಕು ನೀನೆಯಂತೆ ತಾರೆ ಗ್ರಹಗಳೆಲ್ಲ ನಿನ್ನ ಗೃಹ ಪ್ರವೇಶ ಒತ್ತುವಂತೆ ಕರಣಿನಗೆ ಚಂಡಿ ತೊರೆಯಿದು ಚಾಮುಂಡಿ. ಕಲ್ಲೊಳಗೆ ನೀರಿಡದೆ ಕಲ್ಲು ಮನಸ್ಸನ್ನು ಕರಗಿಸುತ್ತಾ ಬಾ. ಜಗದಂಬೆ ಜಗವೇ ನಿನದಂಬೆ, ಸುಲ್ತಾನ ಕಡೆಯ ದುರ್ಗಾಂಬೆ. ಜಗದಂಬೆ ಜಗವೇ ನಿನದಂಬೆ, ಸುಲ್ತಾನ ಕಡೆಯ ದುರ್ಗಾಂಬೆ. ಓಂ ಶಕ್ತಿ ಜಯ ಶಕ್ತಿ ಜಯ ಜಯ ಧಿಂ ಧಿಮ ಶಕ್ತಿ ಭಕ್ತಿಯ ಕಣ್ಣಲ್ಲಿ ನೀ. ಪರಶಕ್ತಿ ಸುರಶಕ್ತಿ ತತ್ಪರ ಪರ ಪರಾಶಕ್ತಿ ಭಕ್ತರ ಬೆನ್ನಲ್ಲಿ ನೀ.
ಆವಾಹಿತೋ ಭವ, ಸ್ಥಾಪಿತೋ ಭವ, ಸುಪ್ರಸನ್ನೋ ಭವ, ವರದೋ ಭವ, ಅವಕುಂಠಿತೋ ಭವ, ಮಮ ಸರ್ವಾಭೀಷ್ಟ ಫಲಪ್ರದೋ ಭವ.
ಆಂತರ್ಯದ ಹಾಲುಣಿಸು, ಮನ್ನಿಸಿ ಮಡಿಲಲ್ಲಿ ಇರಿಸು, ಆಲಸ್ಯದ ಹಾಸ್ಯ ಬಿಟ್ಟು ಅಮ್ಮನಂತೆ ನಡೆದುಕೋ. ಮಾತು ಮನಸ್ಸು ಹಿಡಿತ ತಪ್ಪಿತು, ಬೆಳಕು ಹರಿದು ಬರುವ ಮುಂಚೆ, ಬೆಳದಿಂಗಳು ಸರಿವ ಮುಂಚೆ, ಆರ್ಭಟಿಸುವ ಅಂತರಾತ್ಮ ಮಾಯವಾಗಲೆಂದುಕೋ. ಆತ್ಮನೂ ನೀನೇ, ಪರಮಾತ್ಮನೂ ನೀನೇ, ಸೋತಿರುವೆ ನೆನೆ ನೆನೆದು ರಾಕ್ಷಸ ಪಡೆಯದೆ ಬಗೆದು ಬಾ. ಜಗದಂಬೆ ಜಗವೇ ನಿನದಂಬೆ, ಸುಖದುರಿ ತಣಿಯ ದುರ್ಗಾಂಬೆ. ಜಗದಂಬೆ ಜಗವೇ ನಿನದಂಬೆ, ಸುಖದುರಿ ತಣಿಯ ದುರ್ಗಾಂಬೆ. ಓಂ ಶಕ್ತಿ ಜಯ ಶಕ್ತಿ ಜಯ ಜಯ ಧಿಂ ಧಿಮ ಶಕ್ತಿ, ಭಕ್ತಿಯ ಕಣ್ಣಲ್ಲಿ ನೀ. ವರಶಕ್ತಿ ಸುರಶಕ್ತಿ ತತ್ಪರ ಪರ ಪರಾಶಕ್ತಿ, ಭಕ್ತರ ಬೆನ್ನಲ್ಲಿ ನೀ. ಇಳಿಯ ಮನೆ ಕಣ್ಣೀರೇ ಜಲಪಾತ ತುಂಬಾಗಿದೆ, ಕಣ್ಣೆದೆಯನ್ನು ಕರಗಿಸಿ ಬಾ, ಜೀವದ ಸಂಜೀವಿನಿ ಬಾರೇ. ಜಗದಂಬೆ.
ಬನಶಂಕರಿ ಹತ್ರ ಯಲಚೇನಹಳ್ಳಿನಲ್ಲಿ ಅದ್ಭುತವಾದಂತಹ ಧಾರ್ಮಿಕ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಕುಂಭಾಭಿಷೇಕ, ಓಂ ಶಕ್ತಿ ದೇವರಿಗೆ ಮಹಾಕುಂಭಾಭಿಷೇಕವನ್ನು ಮಾಡಿರುವಂಥದ್ದು ವಿಶೇಷ. ಮತ್ತು ಬಹಳ ಸಂತೋಷ ಪಡಬೇಕಾದ್ದೇನಂತಂದರೆ, ಪಾಮರರು ಅಂತ ಕರೆಸ್ಕೊಂಡಂಥ ಜನಗಳು, ಅಂದರೆ ಅತಿಯಾದಂಥ ಬುದ್ಧಿವಂತರಲ್ಲದೆ ಮುಗ್ಧತೆಯಲ್ಲಿರ್ತಕ್ಕಂಥ ಭಾವನೆ ಇರ್ತಕ್ಕಂಥ ಜನರು ಸೇರಿ ಮಾಡಿರ್ತಕ್ಕಂಥ ದೇವಸ್ಥಾನ. ಅಷ್ಟು ಜನ ಇಲ್ಲಿ ಸೇರಿದ್ದಾರೆ. ಎಲ್ಲರೂ ಸಹ ಆ ದೇವಿಯ ಅನುಗ್ರಹಕ್ಕೆ ಪಾತ್ರರಾಗಿ ಇವತ್ತು ಭಾಗವಹಿಸಿದ್ದಾರೆ. ಆಮೇಲೆ ಇಲ್ಲಿ ಯಾವುದೇ ಮಡಿ ಮೈಲಿಗೆಗಳಿಲ್ಲದೆ, ಮೇಲು ಕೀಳು ಅನ್ನೋದಿಲ್ಲದೆ, ಜಾತಿ ಆ ಜಾತಿ ಅನ್ನೋದಿಲ್ಲದೆ ಪ್ರತಿಯೊಬ್ಬರು ದೇವರಿಗೆ ನಮಸ್ಕಾರ ಮಾಡ್ಬೋದಾದಂಥ ಪದ್ಧತಿಯನ್ನು ಇಲ್ಲಿ ಇಟ್ಕೊಂಡಿದ್ದಾರೆ. ಇದು ಹಿಂದೂ ಧರ್ಮಕ್ಕೆ ಬಹಳ ಒಳ್ಳೆಯ ಒಂದು ಸಿದ್ಧಾಂತ ಇರತಕ್ಕಂಥ ಒಂದು ಪದ್ಧತಿ. ಸಮಸ್ತ ಹಿಂದೂಗಳಿಗೆ ಈ ಓಂ ಶಕ್ತಿ ದೊಡ್ಡ ಶಕ್ತಿಯಾಗಿ ಈ ದೇಶದಲ್ಲಿ ಕಾಯಬೇಕು ಅನ್ನುವಂಥ ಪ್ರಾರ್ಥನೆಯೊಂದಿಗೆ ನಾವು ಸಹ ಇಲ್ಲಿ ಬಂದಿದ್ದೇನೆ.
ಶಿಖರಕ್ಕೆ ಅಭಿಷೇಕ ಆಗಿದೆ, ದೇವಿಗೆ ಅಭಿಷೇಕ ಆಗಿದೆ, ಸಾವಿರಾರು ಜನ ಸೇರಿದ್ದಾರೆ ಹಾಗೂ ಎಲ್ಲ ಮುಖಂಡರು, ರಾಜಕೀಯ ಮುಖಂಡರುಗಳು ಸಹ ಸೇರಿರ್ತಕ್ಕಂಥದ್ದು ಸಂತೋಷ ತಂದಿದೆ.
ನಮ್ಮ ಏರಿಯಾದಲ್ಲಿ ಎಲ್ಚನಹಳ್ಳಿಯ ನಾನು ಎಲ್ಲ ಗ್ರಾಮಸ್ಥರು ಸೇರಿಕೊಂಡು ಓಂ ಶಕ್ತಿ ದೇವಸ್ಥಾನದಲ್ಲಿ ಇವತ್ತು ಕುಂಭಾಭಿಷೇಕ ಮಾಡಿದ್ದೇವೆ. ಎಲ್ಲ ಜನ ಇಲ್ಲಿ ಜಾತಿ ಭೇದ ಯಾವುದೇ ಇಲ್ಲದೆ ಇಲ್ಲಿ ಸುಮಾರು ಇಲ್ಲಿ ಮುಸ್ಲಿಮ್ಸ್ ಬಾಂಧವರು ಇದ್ದಾರೆ, ಕ್ರಿಶ್ಚಿಯನ್ಸ್ ಇದ್ದಾರೆ, ಎಲ್ಲರೂ ಒಂದೇ ಒಗ್ಗಟ್ಟಿಂದ ಈ ಓಂ ಶಕ್ತಿ ದೇವಸ್ಥಾನದ ಇವತ್ತು ಕಳಸ ಇಟ್ಟು ಪೂಜೆ ಮಾಡಿ ಇವತ್ತು ಜನಗಳಿಗೆ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಓಂ ಶಕ್ತಿ. ತಾಯಿ ಆದಿಪರಾಶಕ್ತಿ ಕೃಪೆಯಿಂದ ಇವತ್ತಿನ ದಿನ ದೇವಿಗೆ ವಿಶೇಷವಾಗಿ ಅಮ್ಮನಿಗೆ ಮಹಾ ಕುಂಭಾಭಿಷೇಕ ನಡೀತಾ ಇದೆ. ಸೊ ಈ ಒಂದು ಕಾರ್ಯಕ್ರಮ ಎಲ್ಲ ಭಕ್ತಾದಿಗಳಿಂದ, ಮುಖ್ಯವಾಗಿ ನಮ್ಮ ಜೊತೆ ಯಾರೆಲ್ಲ ಕೈ ಜೋಡಿಸರೋ ಅವರೆಲ್ಲ ನಮ್ಮೆಲ್ಲರಿಗೂ ಸಹಕಾರ ಕೊಟ್ಟು ತಾಯಿನ ಕೃಪೆಯನ್ನು ಎಲ್ರಿಗೂ ಅವ್ರ ಮುಖಾಂತರ ನಾವು ತಲುಪಿಸ್ತೀವಿ. ಇವತ್ತಿನ ದಿನ ಎಲ್ಲ ಭಕ್ತಾದಿಗಳು ಬಂದು ತಮ್ಮ ಕೈಯಿಂದನೇ ಗೋಪುರಲ್ಲಿ ಇರುವ ಕುಂಭಕ್ಕೆ ಅಭಿಷೇಕ ಮಾಡೋ ಒಂದು ಭಾಗ್ಯನ ತಾಯಿ ಕೊಟ್ಟಿದ್ದಾಳೆ. ಇಂಥ ಒಂದು ಅವಕಾಶ ಪುನಃ ಸಿಕ್ಕಲ್ಲ. 12 ವರ್ಷ ತುಂಬಿ ನಂತರ 13ನೇ ವರ್ಷಕ್ಕೆ ಇವು ಮಾಡೋ ಒಂದು ವಿಶೇಷವಾಗಿ ಇರುತ್ತೆ. ಇದು ಒಂದು ತೀರ್ಥನ ನಮ್ಮ ಮೇಲೆ ಹಾಕ್ಸ್ಕೊಳ್ಳೋದು, ಈ ರೀತಿ ಒಂದು ಪೂಜೆಯಲ್ಲಿ ಪಾಲ್ಕೊಳ್ಳೋದು, ಇದು ಪೂರ್ವ ಜನ್ಮ ಪುಣ್ಯ ಅಂತಾರೆ. ಈ ಪುಣ್ಯ ನಾವು ಪಡ್ಕೊಂಡಿದೆ ಅಂದರೆ ನಾವೇ ನಮ್ಮ ಮನೇಲಿ ಯಾರೋ ನಮ್ಮ ಮನೆ ದೊಡ್ಡವರು ಆ ದಾರಿಯಲ್ಲಿ ಬಂದಿರ್ತಾರೆ, ಅದರಿಂದ ನಮಗೆ ಸಿಕ್ಕಿದೆ. ನಮ್ಮಿಂದ ಹಲವಾರು ಭಕ್ತಾದಿಗಳಿಗೆ, ನೂರಾರು ಭಕ್ತಾದಿಗಳಿಗೆ ಅವಕಾಶನ ನಾವು ಮಾಡಿಕೊಟ್ಟಿದ್ವಿ. ಇದು ಹಲವಾರು ಕಷ್ಟ ಇರುತ್ತೆ, ಅದು ಹೇಳ್ಕೊಳಕ್ಕೆ ನನಗೆ ಇಷ್ಟ ಇಲ್ಲ. ಕಷ್ಟದಲ್ಲಿ ಇಷ್ಟಪಡೋದು ಒಂದು ಸುಖ ಇರುತ್ತೆ. ಆ ಸುಖ ಕಷ್ಟಪಟ್ಟು ಸುಖ ಪಡ್ಕೊಂಡಿದ್ದರಿಂದ ನಮಗೆ ಅದು ಖುಷಿ ಕೊಡುತ್ತೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಡ್ತೀವಿ. ಈ ವರ್ಷ ದೇವಸ್ಥಾನ ಬಂದು 30 ವರ್ಷ ಹಿಂದೆ ತಾಯಿ ಆದಿಪರಾಶಕ್ತಿ ದೇವಸ್ಥಾನ ಸಣ್ಣದಾಗಿತ್ತು. ಅದನ್ನು ನಾವು ಈ ಮಟ್ಟಕ್ಕೆ ಬೆಳೆಸೋಕ್ಕೆ ಕಾರಣವಾಗಿದ್ದ ನಮ್ಮ ಸ್ವಾಮೀಜಿ ನಾರಾಯಣಪ್ಪವರು ಅವತ್ತಿನ ದಿನ ಅವ್ರು ಕೇಳ್ಕೊಂಡೆ. ಆ ದಿನ ಬಂದು ಸ್ವಾಮಿ ನೀವು ನಾವೆಲ್ಲ ಇದ್ವಿ ಮಾಡೋಣ ಅಂದರು. ನಮಗೆ ಅವ್ರ ಜೊತೆ ನಮ್ಮ ಜೊತೆ ಇದ್ದು ಮಾಡಿಸಿ ಮಾಡಿ ನಾವೆಲ್ಲ ಇದ್ವಿ ಅಂದರು. ಮಾಡಿದ್ವಿ. ಇವತ್ತಿನ ದಿನ ಇಷ್ಟು ಮಟ್ಟಕ್ಕೆ ಬೆಳೆದಿದೆ ಅಂದರೆ ಅವರು ಒಂದು ಕಾರಣ. ಆ ರೀತಿ ಇಲ್ಲಿ ಎಲ್ಲರೂ ಒಂದೊಂದು ರೀತಿಯಲ್ಲಿ ಸಹಾಯ ಮಾಡಿದ್ದಾರೆ. ನಾವು ಎಲ್ಲರೂ ಕಾಣಿಕೆನ ಇಟ್ಕೊಂಡು ಈ ಮಟ್ಟಕ್ಕೆ ಬೆಳೆಸಿದ್ವಿ. ನಂದಂತೂ ಯಾವುದೂ ಇಲ್ಲ, ಇಲ್ಲಿ ನಾವು ಅಂತ ಎಲ್ಲರೂ ಸೇರಿ ಆ ತಾಯಿ ಜಗತ್ತಿಗೆ ತಾಯಿಯಾಗಿರೋಳು ಇವತ್ತಿನ ದಿನ ಈ ಒಂದು ವಿಶೇಷವಾಗಿ ಪೂಜೆಯಲ್ಲಿ ಈ ರೀತಿ ಒಂದು ವಿಶೇಷವಾಗಿ ಎಲ್ಲರನ್ನ ಕರೆಸಿ ಆ ತಾಯಿ ಮಕ್ಕಳಾಗಿದ್ವಿ. ಮಕ್ಕಳ ಜೊತೆ ನಾನು ಒಬ್ಬನಾಗಿರ್ತೀವಿ, ಆ ಮಗನಾಗಿ ಆ ತಾಯಿಗೆ ಇರ್ತೀವಿ. ಸೇವೆನ ಎಲ್ಲರೂ ಮಾಡ್ತಾರೆ. ಇಲ್ಲಿ ನಮ್ಮ ಜೊತೆ ಸೇರೋ ಎಲ್ಲ ಭಕ್ತಾದಿಗಳು, ಸದಸ್ಯರುಗಳು ಆ ತಾಯಿಗೋಸ್ಕರವಾಗಿ ಉಪವಾಸ ಇದ್ದು ಮಾಲೆ ಹಾಕ್ಕೊಂಡು ಶಕ್ತಿ ಭಕ್ತಿಯಿಂದ ಆ ತಾಯಿ ಸೇವೆ ಮಾಡ್ತಾರೆ. ಇವತ್ತಿಂದ ಹಲವಾರು ಭಕ್ತಾದಿಗಳು ಕಲಸನ ತಗೊಂಡು ಗೋಪುರದಲ್ಲಿರೋ ಕುಂಭಕ್ಕೆ ಅಭಿಷೇಕನ ಮಾಡ್ತಾರೆ. ಅವರಲ್ಲಿ ಹಲವಾರು ಬೇಡಿಕೆ ಇರುತ್ತೆ, ಹಲವಾರು ಕಷ್ಟಗಳಿರುತ್ತೆ, ನೋವುಗಳಿರುತ್ತೆ. ಅವ್ರು ನಮ್ಮಲ್ಲಿ ಹೇಳ್ಕೊಳಕ್ಕಾಗಲ್ಲ. ನಾವೇ ಹೇಳಿದ್ವಿ, ಕಲಸನ ತಗೊಂಡೋಗಿ ಅಮ್ಮನಿಗೆ ಅಭಿಷೇಕ ಮಾಡಿ, ಕುಂಭಕ್ಕೆ ಅಭಿಷೇಕ. 33 ಕೋಟಿ ದೇವಾದಿ ದೇವರುಗಳು ಅವರ ಕಲಶ ಅಭಿಷೇಕ ಮಾಡುವಾಗ ಆ ದೇವರ ಅನುಗ್ರಹ ಪಡ್ಕೋಬೋದು ಅಂತ ಆ ತಾಯಿನೇ ಎಲ್ಲಿ ಇರೋದು. ಹಾಗಾಗಿ ಎಲ್ಲ ಭಕ್ತರು ಇವತ್ತಿನ ದಿನ ಎಲ್ಲ ಮಾಡಿದ್ದಾರೆ. ದೇವಿ ಕೃಪೆ ಎಲ್ಲರೂ ಪಡ್ಕೊಳ್ಳಿ. ನಿಮ್ಮನ್ನು ಈ ಮೀಡಿಯಾ ನಿಮ್ಮಲ್ಲಿ ಇರೋ ಎಲ್ಲರೂ ಈ ದಿನ ಬಂದು ನಮಗೋಸ್ಕರ ಇಲ್ಲ, ತಾಯಿಗೋಸ್ಕರ ಬಂದು ನಿಮ್ಮ ಸೇವೆಯನ್ನು ನೀವು ಮಾಡ್ತೀರಾ. ಹೀಗೆ ಹೆಚ್ಚಾಗಿ ಮಾಡಿ ಎಲ್ಲ ಭಕ್ತಾದಿಗಳಿಗೂ ನಿಮಗೂ ಸೇರಿ ತಾಯಿ ಆದಿಪರ ಶಕ್ತಿ ನಿಮಗೆ ಶಾಂತಿ, ನೆಮ್ಮದಿ, ಆರೋಗ್ಯ ಕೊಳ್ಳಿ ಅಂತ ನಾವು ಬೇಡ್ಕೊಳ್ತೀವಿ. ಓಂ ಶಕ್ತಿ.
ಓಂ ಶಕ್ತಿ. ಸೆಲ್ವಂ ಅವರು ಎಲ್ಚನಹಳ್ಳಿನಲ್ಲಿ ತುಂಬ ವಿಶೇಷವಾಗಿ ಒಂದು ಚಿಕ್ಕದು ಒಂದು ದೇವಸ್ಥಾನ ಮಾಡಿದ್ರು. ಇವತ್ತು ಈ ಅದ್ಭುತವಾಗಿ ಬೆಳೆಯೋ ಕಾರಣ ಸೆಲ್ವಂ ಅವರು. ಅವರು ಭಕ್ತರುಗಳು ನಿಕ್ಕೊಂಡು ಎಲ್ಲ ಮಾಡಿಸ್ತಾ ಇದ್ದಾರೆ. ಆದ್ರೇನು ಕಾರಣಕರ್ತರು ಒಬ್ಬರು ಬೇಕು. ಆ ಕಾರಣಕರ್ತರು ಸೆಲ್ವಂ ಅವರು ತುಂಬ ವಿಶೇಷವಾಗಿ ಹೆಂಡತಿ ಮಕ್ಕಳನ್ನ ಇಕ್ಕೊಂಡು ತುಂಬ ಕಷ್ಟಪಟ್ಕೊಂಡು ಈ ದೇವಸ್ಥಾನ ಬೆಳೆಸಿದ್ದಾರೆ. ಅವರು ಅವರ ಕುಟುಂಬದವ್ರಿಗೂ ಮತ್ತು ಇಲ್ಲಿ ಬಂದು ಸೇವೆ ಮಾಡಿದಂಥ ಎಲ್ಲ ಭಕ್ತಾದಿಗಳಿಗೂ ಅವರಿಗೆ ತಾಯಿ ಆದಿಪರಾಶಕ್ತಿ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಬೇಕು. ಅದೇ ಥರನೇ ಸ್ವಾಮೀಜಿಗಳು, ಮಠಾಧಿಪತಿಗಳೆಲ್ಲ ಬಂದು ಇಲ್ಲಿ ಈ ಜಾಗನ ತುಳ್ಕೊಂಡು ಹೋಗಿದ್ದಾರೆ. ಬಾಲಗಂಗಾಧರ ಸ್ವಾಮಿ, ಶಿವಕುಮಾರ್ ಸ್ವಾಮೀಜಿಗಳು, ಮತ್ತು ರವಿಶಂಕರ್, ಆರ್ಟ್ ಆಫ್ ರವಿಶಂಕರ್ ಅವರು, ಈ ಥರ ಎಷ್ಟೋ ಸ್ವಾಮೀಜಿಗಳೆಲ್ಲ ಮಠಾಧಿಪತಿಗಳೆಲ್ಲ ಬಂದು ಬರಬೇಕು ಅಂದರೆ ಕಾರಣ ಇಲ್ಲಿ ಒಂದು ಶಕ್ತಿ ಐತೆ. ಆ ಶಕ್ತಿನ ಯಾರು ಈ ಚಾನೆಲ್ಗಳಿಂದ ನೋಡಿ ಆ ದೇವಸ್ಥಾನಕ್ಕೆ ಬಂದು ಪ್ರತಿ ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ ಇಲ್ಲಿ ವಿಶೇಷವಾದ ಪೂಜೆಗಳು ನಡೆಯುತ್ತೆ, ಹೋಮಗಳು ನಡೆಯುತ್ತೆ. ಇದೆಲ್ಲ ಬಂದು ಪಾಲ್ಗೊಂಡಂಥವ್ರಿಗೆ ಆ ತಾಯಿ ಒಲಿಯುತ್ತೆ, ಆ ತಾಯಿ ಶಕ್ತಿ ಕೊಡುತ್ತೆ ಅಂತ ಹೇಳ್ಬಿಟ್ಟು ನಾನೊಂದೆರಡು ಮಾತನ್ನ ಸೆಲ್ವಂ ಅವರು ಇನ್ನೂ ಚೆನ್ನಾಗಿ ಅವರಿಗೆ ಈ ಕಾರ್ಯಗಳೆಲ್ಲ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಂತೀನಿ. ಓಂ ಶಕ್ತಿ.
ಸಮಸ್ತ ಭಕ್ತಾದಿಗಳಿಗೆ ಆದಿಪರಾಶಕ್ತಿ ಸನ್ನಿಧಿಯಲ್ಲಿ ನಡೀತಿರ್ತಕ್ಕಂಥ ಮಹಾ ಕುಂಭಾಭಿಷೇಕದ ಹಾರ್ದಿಕ ಶುಭಾಶಯಗಳು. ಈ ಭಾಗದಲ್ಲಿ ಸೆಲ್ವಂರವರು ಆದಿಪರಾಶಕ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ 13ನೇ ವರ್ಷದ ವಾರ್ಷಿಕೋತ್ಸವವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಂಡು ಹೋಗ್ತಾ ಇದ್ದಾರೆ. ಈ ಭಾಗದಲ್ಲಿರುವಂತಹ ಭಕ್ತರಿಗೆ ಇಷ್ಟಾರ್ಥಗಳನ್ನು, ಕೋರಿಕೆಗಳನ್ನು, ಹರಕೆಗಳನ್ನು, ತಮ್ಮ ಮನಸ್ಸಿನ ವಾಂಛಲ್ಯಗಳನ್ನು ಈಡೇರಿಸುವಂಥ ಕೃಪೆಯನ್ನು ಆ ತಾಯಿ ನಿತ್ಯ ನಿರಂತರ ಮಾಡ್ಕೊಂಡ್ಬರ್ತಾ ಇದ್ದಾಳೆ. ನಮ್ಮ ಧರ್ಮವನ್ನು ನಾವು ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಹಾಗಾಗಿ ತಾಯಿಯನ್ನು ನಂಬಿದವರು ಯಾವತ್ತೂ ಕೂಡ ಅವರಿಗೆ ಶುಭವನ್ನೇ ತಾಯಿ ಕರುಣಿಸ್ತಾ ಇದ್ದಾಳೆ. ಹಾಗಾಗಿ ತಾಯಿಯ ಕರುಣೆ, ಆಶೀರ್ವಾದ, ಆರೋಗ್ಯ, ನೆಮ್ಮದಿ, ಸಂತೋಷ, ಸಮೃದ್ಧಿ ನಿತ್ಯ ನಿರಂತರ ಈ ಆದಿಪರಾಶಕ್ತಿಯ ಸನ್ನಿಧಿಯಲ್ಲಿ ಇಂತಹ ಧರ್ಮಾಧಿಕಾರಿಗಳ ಸೇವೆಯಲ್ಲಿ ನಮ್ಮ ಭಕ್ತ ಅವತಾರಂಸ ನಾರಾಯಣಪ್ಪನವ್ರು ಇರ್ಬೋದು, ಸೆಲ್ವಂ ಅವರು ಇರ್ಬೋದು, ಹಾಗೇನೆ ಆ ತಾಯಿಯ ಆಶೀರ್ವಾದ ಎಲ್ಲ ಭಕ್ತರಿಗೂ ನಿತ್ಯ ನಿರಂತರವಾಗಿ ಇರಲಿ ಅಂತೇಳಿ ಆ ತಾಯಿಯ ಸನ್ನಿಧಿಯಲ್ಲಿ ನಾನು ಕೂಡ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಧನ್ಯವಾದಗಳು, ಶುಭವಾಗಲಿ.